ಅರ್ಜುನ ಸತ್ತ ಮೇಲೆ ಒಂದು ಮುಹೂರ್ತ ಕಾಲವೂ ಕೂಡ ಅವನ ಅಣ್ಣ ತಮ್ಮಂದಿರು ಉಳ್ಕೊಳ್ಳೋದಿಲ್ಲ. ಅಂದರೆ ಅವರ ಬಾಂಡಿಂಗ್ ಹಂಗಿದೆ. 5 ಜನರಲ್ಲಿ ಒಬ್ಬರು ಸತ್ರು ಉಳಿದವರು ಯಾರು ಉಳ್ಕೊಳ್ಳೋದಿಲ್ಲ ಅನ್ನೋ ಥರ ಇದೆ. ಅರ್ಜುನ ಸತ್ತ ಮೇಲೆ ಅವರು ಉಳ್ಕೊಳ್ಳೋದೇ ಇಲ್ಲ ಅಂತ. ಶಕ್ತಿವಂತನಾದವನು ಏನು ಮಾಡಬೇಕೋ ಅದನ್ನು ನಾನು ಮಾಡ್ತೀನಿ. ಅಂದರೆ ನನ್ನ ಸಂಪೂರ್ಣ ಶಕ್ತಿಯನ್ನು ನಿನಗಾಗಿ ನಾನು ವಿನಿಯೋಗಿಸ್ತೀನಿ. ಆದರೆ ಜಯೋ ದೈವೇ ಪ್ರತಿಷ್ಠಿತ, ಆದರೆ ಗೆಲುವು ಇದೆಯಲ್ಲ ಅದು ಅದೃಷ್ಟವನ್ನು ಅವಲಂಬಿಸಿದೆ. ದೈವ ಮತ್ತು ಪುರುಷ ಪ್ರಯತ್ನ ಅಂತ ಎರಡು ಬರುತ್ತಲ್ಲ. ಅವನ ಮೇಲೆ ಒಂದು ದೊಡ್ಡ ರಥ ಸೈನ್ಯವಂತಂದು ಸುತ್ತುವರೆದು ಬಿಡ್ತಾರೆ ಅರ್ಜುನನ ಸುತ್ತ ಇವರೆಲ್ಲ.
ಯಾರು ಬರೋದು? ಹ್ಞೂ ಹ್ಞೂ ಹ್ಞೂ.
ಅಂದರೆ ಸಾವಿರ ಸಾವಿರ ರಥಗಳು ನಿಂತ್ಕೊಂಡ್ಬಿಡತ್ತೆ. ಇಬ್ಬರು ಬಿಟ್ಟ ಸಾವಿರ ಬಾಣಗಳು ತುಂಬಿ ಅವರಿಗೆ ಅವರು ಕಾಣಿಸಲ್ಲ ಅನ್ನೋ ಥರ ಆಗತ್ತೆ. ಅರ್ಜುನನಿಗೆ ಕರ್ಣ ಎಲ್ಲಿದ್ದಾನೆ ಅಂತ ಗೊತ್ತಾಗಲ್ಲ, ಕರ್ಣನಿಗೆ ಅರ್ಜುನ ಎಲ್ಲಿದ್ದಾನೆ ಅಂತ ಗೊತ್ತಾಗಲ್ಲ. ಅವರೇ ಕೂಗಿ ಹೇಳ್ಕೊಂಡು ಯುದ್ಧ ಮಾಡ್ತಾರೆ. ಪಾರ್ಥೋಹಮಸ್ಮಿ ತಿಷ್ಠತ್ವಂ ಕರ್ಣೋಹಂ ತಿಷ್ಠ ಫಲ್ಗುಣ ಅಂತ. ಇಲ್ಲಿದ್ದೀನಿ ಕರ್ಣ ಅಂತ ಇವನು ಕೂಗಿ ಹೇಳ್ತಾನೆ, ಅವನು ನಾನು ಇಲ್ಲಿದ್ದೀನಿ ಅರ್ಜುನ ಅಂತ ಹೇಳ್ತಾನೆ. ಹಂಗೆ ಯುದ್ಧ ಮಾಡ್ತಾರೆ. ಅವರು ನಿಂತರೂ ಇವರ ರಥ ಮುಂದುವರಿಯತ್ತೆ. ಮುಂದುವರೆದು ಜಯದ್ರಥನ ಎದುರು ಹೋಗಿ ನಿಂತು ಅರ್ಜುನ ಜಯದ್ರಥನನ್ನು ನೋಡ್ತಾನೆ.
ಓಹೋ.
ಅದು ಹೇಗೆ ನೋಡ್ತಾನೆ ಅಂತ ಅಂದರೆ, ನೀನು ಸುಮ್ಮನೆ ಅವನನ್ನು ಕೊಲ್ಲುವಂತಿಲ್ಲ ಅಂತ ಕೃಷ್ಣ ಹೇಳ್ತಾನೆ. ಸುಮ್ಮನೆ ಜಯದ್ರಥನನ್ನು ಕೊಲ್ಲುವಂತಿಲ್ಲ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ಅಂದರೆ the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ಕಳೆದ ಸಂಚಿಕೆಯಲ್ಲಿ ಒಂದು ಅದ್ಭುತವಾದ ಪ್ರಶ್ನೆಗಳನ್ನ ಹುಟ್ಟು ಹಾಕಿದಂಥ ಒಂದು ಪ್ರಸಂಗವನ್ನು ನೋಡಿದ್ವಿ. ಅದು ನೀವು ನೋಡಿಲ್ಲ, ದಯವಿಟ್ಟು ಅದನ್ನು ನೋಡಿ. ಸೊ ಈಗ ನೆಕ್ಸ್ಟ್ ಸರ್.
ಸಂಜಯ ಧೃತರಾಷ್ಟ್ರನಿಗೆ ಇದನ್ನು ಹೇಳುವಾಗ ಧೃತರಾಷ್ಟ್ರನದೇ ಪ್ರಶ್ನೆ ಆಗಿತ್ತದು.
ಹಾಂ ಹಾಂ ಹಾಂ.
ಅಂದರೆ ಯಾರಿಗೂ ಸೋಲಿಸಲಾಗದ ಸಾತ್ಯಕಿಯನ್ನು bhurishravas ಸೋಲಿಸಿದ್ದು ಹೇಗೆ ಅಂತ. ಅದಕ್ಕೆ ಸಂಜಯ ಇಷ್ಟು ಹೇಳಿದವನು ಯಾದವರ ಬಗ್ಗೆ ಒಂದಿಷ್ಟು ಮಾತಾಡ್ತಾನೆ ಸಂಜಯ. ಇವತ್ತಿನ ಕಾಲದಲ್ಲಿ ನಿಂತು ನೋಡಿದರೆ ಯಾದವರನ್ನು ಸೋಲ್ಸೋದಕ್ಕೆ ಯಾರಿಗೂ ಸಾಧ್ಯ ಇಲ್ಲ ಅಂತ ಹೇಳ್ತಾನೆ ಅವನು. ಯಾದವರನ್ನು ಸೋಲ್ಸೋದಕ್ಕೆ ಯಾರಿಗೂ ಸಾಧ್ಯ ಇಲ್ಲ ಅಂತ. ಯಾಕೆಂದರೆ ಅಲ್ಲಿ ಅಸಂಖ್ಯ ಅದ್ಭುತ ಯೋಧರಿದ್ದಾರೆ ಅಂತ, ಅಲ್ಲಿ ಬಹಳ ಮಹಾವೀರರಿದ್ದಾರೆ ಅಂತ, ಒಬ್ಬರಿಬ್ಬರು ಅಂತಲ್ಲ ಅಂತ. ಇಲ್ಲಿ ನಮಗೆ ಇಬ್ಬರು ಕಾಣಿಸ್ಕೊಳ್ತಾರೆ ಅಷ್ಟೇ, ಇಬ್ಬರು ಮೂವರು ಕಾಣಿಸ್ಕೊಳ್ತಾರೆ. ಸಾತ್ಯಕಿ ಕಾಣಿಸ್ಕೊಳ್ತಾನೆ, ಕೃತವರ್ಮ ಕಾಣಿಸ್ಕೊಳ್ತಾನೆ, ಕೃಷ್ಣ ಇಲ್ಲಿದ್ದಾನೆ. ಆದರೆ ಅವರಲ್ಲಿ ಇನ್ನೂ ಇದ್ದಾರೆ. ಕೃಷ್ಣನ ಮಕ್ಕಳೆಲ್ಲ ಅದ್ಭುತ ಯೋಧರೇ, ಪ್ರದ್ಯುಮ್ನ, ಅನಿರುದ್ಧ, ಸಾಂಬ ಮತ್ತು ಇನ್ನೂ ಇದ್ದಾರೆ, ಇನ್ನೂ ಇದ್ದಾರೆ. ಭಾಗವತ ಹರಿವಂಶಗಳನ್ನು ನೋಡಿದರೆ ಯಾದವರ ಆ ವೈಭವ ಕಾಣಿಸುತ್ತೆ, ಅಷ್ಟು ಸಾಮರ್ಥ್ಯ ಇರೋರು. ಅದನ್ನು ಹೇಳ್ತಾನೆ ಸಂಜಯ, ಇವತ್ತು ಯಾದವರಷ್ಟು ಸಾಮರ್ಥ್ಯವಂತರು ಯಾರೂ ಇಲ್ಲ. ಮತ್ತು ನನ್ನ ಪ್ರಕಾರ ಇಡೀ ಗುಂಪು ಅಂತ ನೋಡಿದರೆ ಹಿಂದೂ ಒಂದು ಇಡೀ ಗುಂಪು ಇಷ್ಟು ಸಮರ್ಥರಾದವರು ಇರಲಿಲ್ಲ, ಪ್ರಾಯಶಃ ಭವಿಷ್ಯದಲ್ಲೂ ಇರೋದಿಲ್ಲ ಅಂತ ಅವನು ಹೇಳ್ತಾನೆ. ಭೂತಂ ಭವ್ಯಂ ಭವಿಷ್ಯಚ್ಚ ಬಲೇನ ಭರತರ್ಷಭ ಅಂತ. ಅಂದ್ರೆ ಒಂದು ಇಡೀ ಸಮೂಹ ಅಷ್ಟು ಸಮರ್ಥವಾದದ್ದಾಗಿತ್ತು ಅಂತ. ಈ ಕೃಷ್ಣ ಅಲ್ಲಿ ಬಂದು ಅವರನ್ನು ಕಟ್ಟಿ ಬೆಳೆಸಿ ಸಿದ್ಧಪಡಿಸಿದ್ದ ಹಾಗಿತ್ತು ಅಂತ. ಕೃಷ್ಣ ಕಥೆಯಲ್ಲಿ ಯಾವಾಗಲಾದ್ರೂ ಹೇಳುವಾಗ ನೋಡ್ಬೇಕು ಅದನ್ನ. ಕೃಷ್ಣ ಏನು ಮಾಡ್ದ ಅಂತ ಅಂದರೆ ತನ್ನವರನ್ನು ಅಷ್ಟು ಬಲಿಷ್ಠರನ್ನಾಗಿಸಿಬಿಟ್ಟ ಅಂತ ಅವನು. ಮತ್ತೆ ಅವ್ರದ್ದೇನು ಅಂತ ಅಂದರೆ ಅವರು ತಮ್ಮವರನ್ನ ಯಾರಾದರೂ ಕೊಂದರೆ ಸಹಿಸ್ಕೊಳ್ಳೋರಲ್ಲ ಅಂತವ್ರು. ತಮ್ಮವ್ರಿಗೆ ಏನಾದರೂ ಅಪಾಯ ಆಯಿತು ಅಂದರೆ ಇದು ಮಾಡ್ಕೊಳ್ಳೋದಿಲ್ಲ ಅವ್ರು, ಸಹಿಸ್ಕೊಳ್ಳೋದಿಲ್ಲ ಅಂಥವರವರು. ವೃದ್ಧಾನಾಂ ಶಾಸನೇ ರತಾಹ ಅಂತ. ಇನ್ನೊಂದು ಯಾದವರ ವೈಶಿಷ್ಟ್ಯ ಏನು ಅಂದರೆ ಅವರು ಹಿರಿಯರು ಹೇಳಿದಾಗ ಕೇಳ್ತಾರೆ ಅಂತ ಹೇಳ್ತಾನೆ. ಹಿರಿಯರು ಹೇಳಿದಾಗ ನಡೆಯುವರು ಅವರು ಅಂತ. ಅಂದರೆ ಇದನ್ನೆಲ್ಲ ಹೇಳುವಾಗ ಇಲ್ಲದ ನಡೆದಿಲ್ಲ, ಅವರಿಗಿಂತ ಪ್ರತಿಷ್ಠಿತರು ಇವರು ಕುರುವಂಶೀಯರು.
ಹಾಂ ಹಾಂ ಹಾಂ
ಈಗ ಅಲ್ಲಿ ಆ ಕಾಲದಲ್ಲಿ ಬಹಳ ಹೆಸರಿದ್ದವರು ಇವರು.
ಕರೆಕ್ಟ್.
ಚಕ್ರವರ್ತಿ ಮನೆತನ ಅನ್ನೋ ಥರ ಇತ್ತು. ತುಂಬ ಜನ ಚಕ್ರವರ್ತಿಗಳಿಲ್ಲಾಗಿದ್ರು ಎಲ್ಲ. ಆದರೆ ಇದನ್ನು ಮೀರಿಸಿದವರು ಯಾದವರು ಅಂತ ಸಂಜಯ ಅಲ್ಲಿ ಹೇಳ್ತಾ ಇದ್ದಾನೆ. ನನ್ನ ಪ್ರಕಾರ ದೇವಾಸುರ ಗಂಧರ್ವರಲ್ಲಿ ಯಕ್ಷ ರಾಕ್ಷಸ ನಾಗಗಳಲ್ಲೂ ಇಡೀ ಯಾದವರನ್ನು ಸೋಲಿಸುವವನು ಅನ್ನೋನೊಬ್ಬಿಲ್ಲ, ಇನ್ನು ಮನುಷ್ಯರೆಲ್ಲ ಅವರನ್ನು ಸೋಲಿಸೋದಕ್ಕೆ ಸಾಧ್ಯ ಅಂತ ಹೇಳ್ತಾನೆ. ಮತ್ತೆ ಅವರು ಅವರ ಪ್ರಜಾಪಾಲನೆ ಕೂಡ ಬಹಳ ಚೆನ್ನಾಗಿದೆ ಅಂತ ವರ್ಣಿಸ್ತಾನೆ. ಇನ್ನೊಬ್ಬರ ಇದಕ್ಕೆ ಕೈ ಹಾಕುವರಲ್ಲ ಅಂತ. ಬ್ರಹ್ಮದ್ರವ್ಯ ಗುರುದ್ರವ್ಯ ಜ್ಞಾತಿದ್ರವ್ಯೇಪ್ಯ ಹಿಂಸಕಾಹ ಅಂತ. ದಯಾದಿಗಳದ್ದನ್ನು ಕಿತ್ಕೊಳ್ಳೋದು, ಇನ್ಯಾರ್ದೋ ಕಿತ್ಕೊಳ್ಳೋದು ಅನ್ನೋದನ್ನೆಲ್ಲ ಮಾಡೋರಲ್ಲ ಅವರು ಅಂತ. ಅದನ್ನು ರಕ್ಷಿಸ್ತಾರೆ ಅಂತ. ಏತೇಷಾಂ ರಕ್ಷಿತಾರಶ್ಚ ಅಂತ. ಎಂಥ ಆಪತ್ತು ಬಂದರೂ ಅವುಗಳನ್ನು ರಕ್ಷಣೆ ಮಾಡಿಕೊಡ್ತಾರೆ ಹೊರತು ಕಿತ್ಕೊಳ್ಳೋದಿಲ್ಲ ಅಂತ.
ಓಕೆ.
ಅಂದ್ರೆ ಸಂಜೆಯ ತುಲನೆ ಅಂತ ನೇರ ಮಾಡ್ತಾ ಇಲ್ಲ, ಧೃತರಾಷ್ಟ್ರನಿಗೆ ತಲುಪಿಸ್ತಾ ಇದ್ದಾನೇನೋ ಅಂತ ಅನ್ಸತ್ತೆ. ಅವರ ಇದು ಹಾಗಿಲ್ಲ ಅಂತ. ಸಮರ್ಥರನ್ನ ಸಮರ್ಥಾನ್ ನಾವಮನ್ಯಂತೆ ಅಂತ. ಯಾರು ಸಮರ್ಥರೋ ಅವರನ್ನ ಅವಮಾನಿಸೋದಕ್ಕೆ ಹೋಗೋದಿಲ್ಲ ಅವರು. ದೀನಾನ್ ಅಭ್ಯುದ್ಧರಂತಿಚ ಅಂತ. ಯಾರು ತಮಗಿಂತ ದುರ್ಬಲರೋ ಅವರನ್ನ ಮೇಲೆ ಎತ್ತುತ್ತಾರೆ. ಇದು ಯಾದವರ ಸ್ವಭಾವ ಅಂತ. ಇದು ಯಾದವರ ಸ್ವಭಾವ ಅಂತ
ಅಂದರೆ ಆದರ್ಶ ಗುಣಗಳೆಲ್ಲವೂ ಕೂಡ ಇದೆ.
ಇದೆ ಇಲ್ಲಿಂದ ನೋಡಿ. ಇಲ್ಲಿಗ ಸಮರ್ಥರನ್ನ ಅವಮಾನಿಸುವುದಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಅದಕ್ಕೆ ವಿರುದ್ಧ ನಡ್ಕೊಂಡಿದ್ದಾರೆ ಇವರು. ಸಮರ್ಥರಾದ ಪಾಂಡವರನ್ನ ಪದೇ ಪದೇ ಅವಮಾನಿಸಿದ್ದಾರೆ, ಯಾದವರು ಅದನ್ನೆಲ್ಲ ಮಾಡೋರಲ್ಲ ಅಂತ. ಆಮೇಲೆ ದೀನಾನ್ ಅಭ್ಯುದ್ಧರಂತಿ ಎನ್ನುವಾಗ, ಕೆಳಗಿದ್ದವರನ್ನ ಮೇಲೆತ್ತಾರೆ ಎನ್ನುವಾಗ, ಏನೂ ಇಲ್ಲದಂತೆ ಅಜ್ಞಾತವಾಸ ಮುಗಿಸಿ ನಿಂತ ಪಾಂಡವರನ್ನ ಇವರು ಮೇಲ್ತರಲಿಲ್ಲ ಧೃತರಾಷ್ಟ್ರ ಅಂತ. ಹಾಗಾಗಿ ಇದಲ್ಲದ್ದೆಲ್ಲ ಅಲ್ಲಿದೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದಾನೆ ಅವನು. ಆಮೇಲೆ ದಾನಶೀಲರು ಅವರು. ಹಾಗಾಗಿಯೇ ಇಷ್ಟೆಲ್ಲ ಇರೋದ್ರಿಂದಾಗಿ ಯಾದವ ರಾಜ್ಯವನ್ನ ಯಾರಿಗೂ ಸೋಲ್ಸೋದಕ್ಕಾಗೋದಿಲ್ಲ ಅಂತ. ಇಂಥ ಯಾದವರು ಕೊನೆಗೆ ಯಾದವಿ ಕಲಹ ಮಾಡ್ಕೊಂಡು ಸಾಯ್ಬೇಕಾದ್ರೆ ಅವರವರೇ ಹೊಡೆದಾಡ್ಕೊಂಡು ಸಾಯ್ಬೇಕಾಯ್ತೇ ಹೊರತು ಅವರನ್ನ ಇನ್ನೊಬ್ಬ ಬಂದು ಕೊಲ್ಲೋದಕ್ಕಾಗಲಿಲ್ಲ.
ಅದೇ ನಾನು ಅದನ್ನೇ ಯೋಚನೆ ಮಾಡ್ತೀನಿ ಹೇಳ್ತಿರ್ಬೇಕಾದ್ರೆ, ಅಂದರೆ ಈ ಒಂದು ಮಹಾಭಾರತ ಯುದ್ಧಕ್ಕೂ ಮತ್ತು ಯಾದವಿ ಕಲಹಕ್ಕೂ ಎಷ್ಟು ಎಷ್ಟು ಗ್ಯಾಪ್ ಇರ್ಬೋದು ಸರ್ ನಿಮ್ಮ ಪ್ರಕಾರ?
32 ವರ್ಷ, 36 ವರ್ಷ.
ಓಕೆ, ಅಂದರೆ ಕೃಷ್ಣನ ಅವಸಾನಕ್ಕಿಂತ ಮುಂಚೆ,
ಹೌದು, ಈ ಯುದ್ಧ ಮುಗಿದು 36ನೇ ವರ್ಷಕ್ಕೆ ಯಾದವಿ ಕಲಹ ಆಯಿತು.
ಅಂದರೆ ಪಾಂಡವ್ರು ಹೊರಟ ಮೇಲ?
ಇಲ್ಲ, ಅದಾದ ಮೇಲೆ ಕೃಷ್ಣ ಹೊರಟ, ಕೃಷ್ಣ ಹೊರಟ ಮೇಲೆ ಪಾಂಡವರು ಹೊರಟರು.
ಓಹೋ.
ಯಾದವಿ ಕಲಹ ಮುಗಿಸಿ ಕೃಷ್ಣ ಅವತಾರ ಪರಿಸಮಾಪ್ತಿ ಮಾಡ್ದ. ಕೃಷ್ಣ ಅವತಾರ ಪರಿಸಮಾಪ್ತಿ ಮಾಡಿದ ಕೂಡಲೇ ಇವರು ಇದಕ್ಕೆ ಹೊರಟರು ಪಾಂಡವರು. ಆಗ ಯುಧಿಷ್ಠಿರನ ಆಳ್ವಿಕೆ ಬಂದು 36 ವರ್ಷ ಆಗಿತ್ತು. ಅಂದರೆ ಈ ಯುದ್ಧ ನಡೆದು 36 ವರ್ಷಕ್ಕಾಗಿದೆ.
ಸೊ ಅದ್ರ ಬಗ್ಗೆ ಮುಂದೆ ಮಾತಾಡೋದಿದೆ. ಬಟ್ ಅದೇ ನಾನು ಯೋಚನೆ ಮಾಡ್ತಾ ಇದ್ದೆ, ಅಂದರೆ ಒಂದು ಐಡಿಯಲ್ ಸಿಚುವೇಶನ್ನು ಮತ್ತು ಅದು ಹಾಳಾಗೋಕ್ಕೆ ತುಂಬ ದಿನಗಳು ಬೇಕಾಗಲ್ಲ. ಸೊ if you ಏನೋ ಒಂದು ಆಗುತ್ತೆ, ಅದು ಏನಂತ ಗೊತ್ತಿಲ್ಲ.
ಹೌದೌದು ಹೌದೌದು,
ಎಲ್ಲರೂ ಇದ್ರು, ಇವ್ರದೇ ರಾಜ್ಯ, ಶತ್ರುಗಳಿಲ್ಲ ಅಲ್ವಾ, ಪಾಂಡವರ ಆಳ್ವಿಕೆ, ಕೃಷ್ಣ ಇದ್ದಾನೆ.
ಯಾರೂ ಉಳ್ಕೊಂಡಿಲ್ಲ,
ಆದರೆ
ಅವರೇ ಹೊಡ್ಕೊಳ್ಬೇಕಾಯ್ತು. ಇದು ಕಾರಣ ಆಯ್ತಲ್ಲಿ. ಅಲ್ಲಿ ಯಾದವಿ ಕಲಹದಲ್ಲಿ ಜಗಳ ಆರಂಭ ಆಗೋದೇ ಕುರುಕ್ಷೇತ್ರ ಯುದ್ಧ. ಸಾತ್ಯಕಿ ಕೃತವರ್ಮನಿಗೆ ಬೈತಾನೆ ಅಶ್ವತ್ಥಾಮನನ್ನ, ಮುಂದೆ ಬರುತ್ತೆ 18 ದಿವಸ. ಅಶ್ವತ್ಥಾಮ ರಾತ್ರಿ ಹೋಗಿ ಕೊಲ್ತಾನಲ್ಲ ದೃಷ್ಟದ್ಯುಮ್ನ ಉಪಪಾಂಡವರನ್ನ, ಅದರ ಜೊತೆಗೆ ಹೋಗಿ ಸಹಾಯಕ್ಕೆ ನಿಂತ್ಕೊಂಡಿಯಲ್ಲ, ನಿಂದೆಷ್ಟು ಸರಿ ಅಂತ ಕೃತವರ್ಮನನ್ನ ಸಾತ್ಯಕಿ ಕೇಳುವುದರ ಮೂಲಕ ಯಾದವಿ ಕಲಹ ಆರಂಭ ಆಗತ್ತೆ.
ಕರೆಕ್ಟ್ ನೋಡಿ, ಭಾಳ ಚೆನ್ನಾಗಿದೆ ಪಾಯಿಂಟ್. ಅಂದರೆ ಒಂದು ಯುದ್ಧ ಮುಗೀತು ಅಂದಾಗ ಮುಗಿಯಲ್ಲ ಅದು ಆ್ಯಕ್ಚುಲಿ.
ಹಾಂ ಹಾಂ,
ಆದ್ರೆ ಗರ್ಭದಲ್ಲಿ ಇನ್ನೊಂದು ಯುದ್ಧದ ಇನ್ನೊಂದು ಕಲಹದ ಬೀಜಗಳಿರ್ತವೆ.
ಹೌದೌದೌದು. ಅದು ಮಳೆ ನಿಂತು ಹೋದ ಮೇಲೆ ಹನಿಯೊಂದು ಮೂಡಿದೆ ಅಂತ ಜಯಂತ್ ಕಾಯ್ಕಿಣಿ ಬೇರೆ ಕಡೆ ಹೇಳ್ತಾರಲ್ಲ, ಇಲ್ಲ ಹಂಗೆ ಇಲ್ಲಿ ಯುದ್ಧ ಮುಗಿಯತ್ತೆ ಬಿಟ್ಟರೆ ಪರಿಣಾಮ ಆಮೇಲೆ ಆರಂಭ ಆಗೋದು.
Correct correct correct.
ಅದು ಎಷ್ಟೋ ಕಾಲ ಎಳ್ಕೊಂಡು ಹೋಗುತ್ತೆ, ಎಷ್ಟೋ ಕಾಲ ಎಳ್ಕೊಂಡು ಹೋಗುತ್ತೆ. ಇಷ್ಟ ಆಗ್ತಾ ಇದ್ದ ಹಾಗೆ ಅರ್ಜುನ ಕೃಷ್ಣನಿಗೆ ಹೇಳ್ತಾನೆ, ಜಯದ್ರಥನ ಕಡೆಗೆ ರಥ ಓಡಿಸು, ಯಾಕೆಂದರೆ ಅಸ್ತಮೇತಿ ಮಹಾಬಾಹೋ ತ್ವರಮಾಣೋ ದಿವಾಕರಃ, ಸೂರ್ಯಾಸ್ತ ಹತ್ತಿರ ಹತ್ತಿರ ಆಗ್ತಾ ಇದೆ, ಹಾಗಾಗಿ ರಥವನ್ನು ಅತ್ತ ಓಡಿಸು ಅಂತ ಹೇಳ್ತಾನೆ.
ನಮ್ಮ ಆಡಿಯನ್ಸ್ಗೆ ಸ್ವಲ್ಪ ಖುಷಿಯಾಗಿರುತ್ತೆ ಈಗ, ಓ ಫೈನಲಿ ಬಂದ್ರಪ್ಪ ಇವರು ಅಂತ, ಓಡಿಸಿ ಓಡಿಸಿ ಅಂತಾರೆ ಅವರಿಗೆ.
ಕೃಷ್ಣ ಜಯದ್ರಥನ ರಥದ ಕಡೆಗೆ ತನ್ನ ರಥವನ್ನು ಓಡಿಸ್ತಾನೆ.
ಓಕೆ.
ಆದರೆ ಅದೇನಷ್ಟು ಸುಲಭಕ್ಕಾಗಲ್ಲ. ಇಷ್ಟೆಲ್ಲ ಆಗಿದೆ, bhurishravas ಇನ್ನೊಂದು, ಅದಕ್ಕಿಂತ ಮೊದಲು ಭೀಮಕರ್ಣರದ್ದಾಗಿದೆ, ಇಷ್ಟೆಲ್ಲ ಆಗಿದೆಯಲ್ಲ. ಅವರು ಎಷ್ಟು ಸೋಲ್ತಾ ಇದ್ದಾರೆ, ಅವರು ಧಾರ್ತರಾಷ್ಟ್ರದ ಎಲ್ಲ ಮಹಾವೀರರು ಸೋಲ್ತಾ ಇದ್ದಾರಲ್ಲ, ಆದರೆ ಅವರು ಪ್ರಯತ್ನ ಮಾತ್ರ ನಿಲ್ಲಿಸೋದೇ ಇಲ್ಲ. ಈಗ ಅರ್ಜುನ ರಥ ಓಡ್ತಾ ಇದ್ರೆ ಮತ್ತೆ ಗುಂಪಾಗಿ ಎದುರಿಗೆ ಬಂದು ನಿಂತ್ಕೋತಾರೆ. ದುರ್ಯೋಧನ, ಕರ್ಣ, ವೃಷಸೇನ, ಶಲ್ಯ, ಅಶ್ವತ್ಥಾಮ, ಕೃಪ, ಜೊತೆಗೆ ಜಯದ್ರಥ ಕೂಡ ನಿಂತ್ಕೋತಾನೆ. ಈಗ ಹತ್ರ ಹತ್ರ ಬಂದಾಗಿದೆಯಲ್ಲ ಕಾಣಿಸುವಷ್ಟು ಇಷ್ಟೂ ಜನ. ಅಂದರೆ ಈಗ ಜಯದ್ರಥನ ಎದುರೇ ಹೋಗುವಷ್ಟು ಹತ್ರ ಹೋಗ್ಬಿಟ್ಟಿದ್ದಾನೆ ಅರ್ಜುನ. ಅವರೆಲ್ಲರೂ ಬಂದು ಮತ್ತೆ ನಿಂತ್ಕೋತಾರೆ.
ಓಕೆ.
ಅವರು ನಿಂತರೂ ಇವರ ರಥ ಮುಂದುವರಿಯತ್ತೆ. ಮುಂದುವರೆದು ಜಯದ್ರಥನ ಎದುರು ಹೋಗಿ ನಿಂತು ಅರ್ಜುನ ಜಯದ್ರಥನನ್ನು ನೋಡ್ತಾನೆ.
ಓ.
ಅದು ಹೇಗೆ ನೋಡ್ತಾನೆ ಅಂತ ಅಂದರೆ, ನೇತ್ರಾಭ್ಯಾಂ ಕ್ರೋಧ ದೀಪ್ತಾಭ್ಯಾಂ ಸಂಪ್ರೇಕ್ಷನ್ ನಿರ್ದಹನ್ನಿವ ಅಂತ. ಜಯದ್ರಥನನ್ನ ಕಂಡ ಕೂಡಲೇ ಕಣ್ಣು ಕೆಂಡದುಂಡೆ ಆಗತ್ತೆ ಅರ್ಜುನನದ್ದು, ಅದರಿಂದಲೇ ಸುಟ್ಟು ಬಿಡ್ತಾನೇನೋ ಅನ್ನುವ ತರಹದಲ್ಲಿ ಜಯದ್ರಥನನ್ನ ನೋಡ್ತಾನೆ. ಆಗ ದುರ್ಯೋಧನ ಕರ್ಣನಿಗೆ ಹೇಳ್ತಾನೆ, ಇನ್ನು ಸ್ವಲ್ಪ ಸಮಯ ಉಳಿದಿದೆ ಇವತ್ತು ದಿನ ಕಳೆಯೋದಕ್ಕೆ, ಅರ್ಜುನ ಕೊಂದು ಬಿಡ್ತಾನೆ ಜಯದ್ರಥನನ್ನ, ಹೇಗಾದರೂ ಸೂರ್ಯಾಸ್ತ ಆಗುವವರೆಗೆ ತಡಿಬೇಕು, ಅಷ್ಟಾಗ್ಬಿಟ್ರೆ ಧ್ರುವಂಹಿನಃ ಕರ್ಣ ಜಯೋ ಭವಿಷ್ಯತಿ ಅಂತ, ನಮ್ಮ ಗೆಲುವು ನಿಶ್ಚಿತ ಅಂತ. ಇಲ್ಲಿದೆ ವಿಷಯ. ಜಯದ್ರಥನನ್ನ ರಕ್ಷಿಸಬೇಕು ಅನ್ನುವ ದುರ್ಯೋಧನನ ಅಥವಾ ಅವರೆಲ್ಲರ ಹಠದಲ್ಲಿ ಜಯದ್ರಥನ ರಕ್ಷಣೆ ಅನ್ನೋದು ಹೊರಗೆ ಕಾಣ್ತಾ ಇರೋದು. ಬಹಳ ಮುಖ್ಯವಾಗಿ ಜಯದ್ರಥ ಉಳಿದರೆ ಅರ್ಜುನ ಸಾಯ್ತಾನೆ ಅನ್ನೋದೇ ಇರೋದು ವಿಷಯ ಅವರಿಗೆ. ಇನ್ನು ಎಂಥ ತಂತ್ರಗಾರಿಕೆಗಳು ಅಂದರೆ, ಈಗ ಜಯದ್ರಥನ ಇಟ್ಕೊಂಡು ದ್ಯೂತಾಡ್ತಾ ಇದ್ದಾರೆ ಅವರು. ಜಯದ್ರಥ ಸತ್ತರೆ ಅರ್ಜುನ ಉಳ್ಕೋತಾನೆ, ಜಯದ್ರಥ ಉಳಿದ್ರೆ ಅರ್ಜುನ ಸಾಯ್ತಾನೆ, ಅರ್ಜುನ ಸತ್ತರೆ ತಾವು ಗೆಲ್ತೀವಿ. ಹಾಗಾಗಿ ದುರ್ಯೋಧನನ ಈ ಒಂದಂಶದ ಪ್ರೋಗ್ರಾಮ್ ಅಂತ ಇದೆಯಲ್ಲ, ಒನ್ ಪಾಯಿಂಟ್ ಪ್ರೋಗ್ರಾಮ್ ಅಂತ, ಅದೆಲ್ಲೂ ಬದಲಾಗಲ್ಲ. ಅವನಷ್ಟು ತನ್ನ ಗುರಿಗೆ ಗಟ್ಟಿ ನಿಂತ್ಕೊಳ್ಳೋರು ಇನ್ನೊಬ್ರಿಲ್ಲ ಅನ್ನೋ ಥರ ನಿಂತ್ಕೋತಾನೆ. ಅವನಿಗೆ ಎಲ್ಲದರಲ್ಲೂ ಅಲ್ಲಿ ಏನು ಬೇಕಾದರೂ ನಡೀಲಿ, ಅದು ತನಗೇನು ಅನುಕೂಲ ಅಂತಲೇ ಅವನಿಗೆ ಮಾಡ್ಕೋಬೇಕಾಗಿದೆ. ಹಾಗಾಗಿ ಜಯದ್ರಥನನ್ನು ಕೊಲ್ತೇನೆ ಅಂತ ಅರ್ಜುನ ಮಾಡಿದ ಪ್ರತಿಜ್ಞೆ ಇದೆಯಲ್ಲ, ಅದು ದುರ್ಯೋಧನನಿಗೆ ಇನ್ನೊಂದು ಆಯುಧ ಕೊಟ್ಟಂತೆ ಆಯಿತು. ಅದನ್ನು ಸ್ಪಷ್ಟವಾಗಿಯೇ ಕರ್ಣನಿಗೆ ಹೇಳ್ತಾನೆ, ಸೈಂಧವೇ ರಕ್ಷ್ಯಮಾಣೇತು ಸೂರ್ಯಸ್ಯಾಸ್ತಮಯಂ ಪ್ರತಿ ಮಿಥ್ಯಾಪ್ರತಿಜ್ಞ ಕೌಂತೇಯ ಪ್ರವೇಕ್ಷತಿ ಹುತಾಶನಂ. ಸೂರ್ಯಾಸ್ತ ಆದ ಮೇಲೂ ಜಯದ್ರಥ ಬದುಕಿದ್ರೆ ಅರ್ಜುನ ಅಗ್ನಿಪ್ರವೇಶ ಮಾಡ್ತಾನೆ. ಅರ್ಜುನ ಸತ್ತ ಮೇಲೆ ಒಂದು ಮುಹೂರ್ತ ಕಾಲವೂ ಕೂಡ ಅವನ ಅಣ್ಣ ತಮ್ಮಂದರು ಉಳ್ಕೊಳ್ಳೋದಿಲ್ಲ. ಅಂದರೆ ಅವರ ಬಾಂಡಿಂಗ್ ಹಂಗಿದೆ. 5 ಜನರಲ್ಲಿ ಒಬ್ಬರು ಸತ್ರು ಉಳಿದವರು ಯಾರು ಉಳ್ಕೊಳ್ಳೋದಿಲ್ಲ ಅನ್ನೋ ಥರ ಇದೆ. ಅರ್ಜುನ ಸತ್ತ ಮೇಲೆ ಅವರು ಉಳ್ಕೊಳ್ಳೋದೇ ಇಲ್ಲ ಅಂತ.
ಓ, ಅದ್ರ ಮೇಲೆ ಆಸೆ ಇದೆ ಅವನಿಗೆ.
ಹಾಂ
ಈ ಥರ ಪರಿಣಾಮಗಳು.
ಪಾಂಡವರಿಲ್ಲದ, ಶತ್ರುಗಳಿಲ್ಲದ ನಿಷ್ಕಂಟಕವಾದ ಭೂಮಿಯನ್ನು ನಾವು ಅನುಭವಿಸಬಹುದು ಅಂತ. ವಸುಂಧರಾ ಮಿಮಾಂ ಕರ್ಣ ಭೋಕ್ಷ್ಯಾಮೋ ಹತಕಂಟಕಾಂ ಅಂತ. ಯಾವ ಸಮಸ್ಯೆಯೂ ಇಲ್ಲ ಮುಂದೆ ಆಳೋದಕ್ಕೆ ನಮಗೆ, ಇಡೀ ಭೂಮಿಯನ್ನು ನಾವು ಆಳ್ತಾ ಇರಬಹುದು ಅಂತ ಹೇಳ್ತಾನೆ. ಅದನ್ನು ಹೇಳಿ ಹೇಳ್ತಾನೆ ಅವನು, ನಿನಗೆ ಅದೃಷ್ಟ ಕೈ ಕೊಡ್ತು ಅರ್ಜುನನಿಗೆ ಅಂತ. ದುರದೃಷ್ಟ ಅವನದ್ದು. ಯಾಕೆಂದರೆ ಈ ಕಾರ್ಯಕಾರ್ಯಗಳನ್ನು ಗಮನಿಸದೆ ಪ್ರತಿಜ್ಞೆ ಮಾಡ್ಕೊಂಡ್ಬಿಟ್ಟಿದ್ದಾನೆ ಅವನು ಅಂತ. ದುರ್ಯೋಧನನಿಗೆ ಅಂದರೆ ಅವನಿಗೆ ಪಕ್ಕಾ ಇವತ್ತು ನಾನು ಗೆದ್ದೆ ಅಂತಲೇ ಇದೆ ಅವನಿಗೆ.
ಓಕೆ.
ತನ್ನ ಸಾವಿಗಾಗಿಯೇ ಪ್ರತಿಜ್ಞೆ ಮಾಡಿದ್ದು ಅಂತ. ನೂನ ಆತ್ಮವಿನಾಶಾಯ ಪಾಂಡವೇನ ಕಿರೀಟಿನ ಅಂತ, ಸಾಯೋದಕ್ಕೆ ಅಂತಲೇ ಪ್ರತಿಜ್ಞೆ ಮಾಡಿದಾನ ಅವನು. ಇಷ್ಟಾಗಿ ಒಂದು ಇದನ್ನು ತುಂಬ್ತಾನೆ. ಅದು ಅವನಿಗೂ ಮನಸ್ಸಲ್ಲೇ ಹಾಗೆ ಇದೆ ಅನ್ಸುತ್ತೆ, ಅವನಿಗೆ ರಕ್ಷಿಸ್ಕೊಳ್ತೀನಿ ಅಂತ ಇದೆ ದುರ್ಯೋಧನನಿಗೆ. ನೀನು ಬದುಕಿರುವಾಗ ಸೂರ್ಯಾಸ್ತ ಆಗುವ ಮೊದಲು ಜಯದ್ರಥನನ್ನು ಹೇಗೆ ಕೊಲ್ಲೋಕ್ಕಾಗತ್ತೆ ಅವನಿಗೆ ಅಂತ ಕೇಳ್ತಾನೆ.
ಓಹೋ.
ಅಂದರೆ ಕರ್ಣನಿಗೆ ಒಂದು ಪ್ರಚೋದಿಸ್ತಾ ಇದ್ದಾನೆ. ಅದರ ಜೊತೆಗೆ ಶಲ್ಯ, ಕೃಪರು ಎರಡು ಜನ ಜಯದ್ರಥನ ರಕ್ಷಣೆಗೆ ನಿಂತ್ಕೊಂಡಾಗ ಹೆಂಗೆ ಕೊಲ್ಲಕ್ಕಾಗತ್ತೆ ಅರ್ಜುನನಿಗೆ ಅವನನ್ನು? ಅಶ್ವತ್ಥಾಮ ಮತ್ತು ದುಶ್ಯಾಸನ ರಕ್ಷಣೆಗೆ ನಿಂತಿರುವಾಗ ಹೇಗೆ ಜಯದ್ರಥನನ್ನು ಕೊಲ್ಲೋಕ್ಕಾಗತ್ತೆ ಅರ್ಜುನನಿಗೆ ಅಂತ. ಹಲವು ಜನ, ಅಸಂಖ್ಯ ಜನ ಮಹಾವೀರರು ಅರ್ಜುನನ ಜೊತೆಗೆ ಯುದ್ಧ ಮಾಡ್ತೀವಿ ನಾವೀಗ. ಸೂರ್ಯ ಅಸ್ತಂಗತನಾಗ್ತಾ ಇದ್ದಾನೆ, ಅಂದರೆ ಸೂರ್ಯಾಸ್ತ ನಿಧಾನವಾಗಿ ಆಗ್ತಾ ಇದೆ, ಇನ್ನು ಹೆಚ್ಚು ಸಮಯ ಇಲ್ಲ. ಆದರೆ ಅರ್ಜುನನಿಗೀಗ ಅವನೆದುರಿಗೆ ಮತ್ತಷ್ಟು ಜನ ಇದ್ದಾರೆ ವೀರರು. ಹಾಗಾಗಿ ನನಗೆ ಯಾವ ಅನುಮಾನವೂ ಇಲ್ಲ ಜಯದ್ರಥ ಉಳಿದುಕೊಳ್ಳೋದಕ್ಕೆ ಅಂತ. ಶಂಖೆ ಜಯದ್ರಥಂ ಪಾರ್ಥೋ ನೈವ ಪ್ರಾಪ್ಸ್ಯತಿ ಮಾನದ, ಜಯದ್ರಥನನ್ನು ಅವನು ಕೊಲ್ಲೋದು ಅಸಾಧ್ಯ ಅಂತ. ಹಾಗಾಗಿ ನೀನು ಈಗ ನನ್ನ ಜೊತೆಗೆ ಪೂರ್ಣ ಪ್ರಮಾಣದಲ್ಲಿ ನಿಂತು ಅರ್ಜುನನ ತಡಿ ಅಂತ ಹೇಳ್ತಾನೆ, ಪುಸಲಾಯಿಸ್ತಾ ಇದ್ದಾನೆ. ಅದಕ್ಕೆ ಕರ್ಣ ಉತ್ತರ ಕೊಡ್ತಾನೆ, ಭೀಮ ನನ್ನನ್ನು ಬಹಳ ಘಾಸಿಪಡಿಸಿದ್ದಾನೆ, ಅವನ ಬಾಣಗಳು ನನ್ನ ಇಡೀ ದೇಹಕ್ಕೆ ಹೊಕ್ಕು ನನ್ನನ್ನು ಗಾಯಗೊಳಿಸಿದೆ.
ಕೆಲವೇ ನಿಮಿಷಗಳ ಮುಂಚೆ ಆಗಿರುವಂಥದ್ದು.
ಹಾಗಾಗಿ ಇಲ್ಲಿ ನಿಲ್ಲೋದಕ್ಕೆ ಸಾಧ್ಯವೇ ಇಲ್ಲ ನನಗೆ. ಸ್ಥಾತವ್ಯಮಿತಿ ತಿಷ್ಠಾಮಿ ಅಂತ, ಯುದ್ಧದಲ್ಲಿ ನಿಂತ್ಕೋಬೇಕಲ್ಲ ಅನ್ನೋ ಕಾರಣಕ್ಕೆ ನಿಂತಿದ್ದೇನೆಯೇ ಹೊರತು ನಾನು ಹೋಗ್ಬೋದು ಅಂದ್ರೂ ಹೊರಟೋಗ್ಬಿಡ್ತೀನಿ ನಾನು ಅನ್ನೋ ಪರಿಸ್ಥಿತಿ ಇದೆ ಅಂತ.
ಓಕೆ ಓಕೆ.
ನೈವಾಂಗ ಮಿಂಗಿತಿ ಕಿಂಚಿನ್ಮೇ ಸಂತಪ್ತಸ್ಸ ರಣೇಶು ಬಿಹಿ ಅಂತ, ನನ್ನ ದೇಹದ ಯಾವ ಅಂಗಾಂಗಗಳು ಸಹಕರಿಸ್ತಾ ಇಲ್ಲ ಯುದ್ಧಕ್ಕೆ ಅಂತ, ಅಷ್ಟು ಪೆಟ್ಟು ತಿಂದಿದ್ದೀನಿ ನಾನು ಅಂತ. ಆದರೂ ನಾನು ನನ್ನ ಇಡೀ ಶಕ್ತಿಯನ್ನು ಹಾಕಿ ಯುದ್ಧ ಮಾಡ್ತೀನಿ, ಜಯದ್ರಥನನ್ನು ಅರ್ಜುನ ಕೊಲ್ಲದೆ ಇದ್ದ ಹಾಗೆ ನೋಡ್ಕೊಳ್ತೀನಿ ಅಂತ. ನಾನು ಇರುವವರೆಗೆ ಅರ್ಜುನ ಅಲ್ಲಿಗೆ ಬರೋದಕ್ಕಾಗೋದಿಲ್ಲ ಅಂತ ಹೇಳ್ತಾನೆ. ಇಷ್ಟಾದ ಮೇಲೆ ಒಂದಿಷ್ಟು ಮಾತಾಡ್ತಾನೆ ಕರ್ಣ. ಎರಡು ಕರ್ಣನ ಮಾತು ಅಂತಂದಾಗ ಎರಡು ಕರ್ಣ ಕಾಣಿಸ್ತಾನಲ್ಲ, ನಾವು ಹಿಂದೊಂದು ಸಂಚಿಕೆಯಲ್ಲಿ ಮಾತಾಡಿದ್ವಿ. ಅವನು ಯಾವುದೋ ಒಂದು ಸನ್ನಿವೇಶದಲ್ಲಿ ಭಾಳ ಇದು ಕರ್ಣನ ಅಂತ ಅನ್ನಿಸುವಂತೆಲ್ಲ ಮಾತಾಡ್ಬಿಡ್ತಾನಲ್ಲ, ಅದು ಉಳಿದ ಸಮಯದಲ್ಲಿ ಅವನು ಬಹಳ ಗಂಭೀರವಾಗಿ ಮಾತಾಡ್ತಾನೆ, ಬಹಳ ವಿವೇಕಿಯಾಗಿ ಅದನ್ನು ಹೇಳ್ತಾನೆ. ಒಬ್ಬ ಶಕ್ತಿವಂತನಾದವನು ಏನು ಮಾಡಬೇಕು ಅದನ್ನು ನಾನು ಮಾಡ್ತೀನಿ, ಅಂದರೆ ನನ್ನ ಸಂಪೂರ್ಣ ಶಕ್ತಿಯನ್ನು ನಿನಗಾಗಿ ನಾನು ವಿನಿಯೋಗಿಸ್ತೀನಿ. ಆದರೆ ಜಯೋ ದೈವೇ ಪ್ರತಿಷ್ಠಿತ, ಆದರೆ ಗೆಲುವು ಇದೆಯಲ್ಲ ಅದು ಅದೃಷ್ಟವನ್ನು ಅವಲಂಬಿಸಿದೆ. ದೈವ ಮತ್ತು ಪುರುಷ ಪ್ರಯತ್ನ ಅಂತ ಎರಡು ಬರುತ್ತಲ್ಲ. ಪುರುಷ ಪ್ರಯತ್ನ ಅಂದರೆ ನಾನೇ ಮಾಡ್ತೇನೆ ಅಂತ. ದೈವ ಅಂತ ಅಂದರೆ, ದೈವ ಅಂದರೆ ನಾವು ಹಿಂದೂ ಸಲ ಮಾತಾಡಿದ್ದೀವಿ, ದೇವರು ಅಂತ ಅರ್ಥ ಅಲ್ಲ, ನಾವು ಮಾಡಿದ ಪೂರ್ವಕರ್ಮಗಳು ಅದು ಅದೃಷ್ಟ ಅದು ಅಂತ. ಹಾಗಾಗಿ ಗೊತ್ತಿಲ್ಲ, ನನ್ನ ಎಲ್ಲ ಶಕ್ತಿಯನ್ನು ಹಾಕ್ತೀನಿ, ಗೆದ್ದು ಕೊಡ್ತೀನಿ ಅಂತ ಅಲ್ಲ. ಯಾಕೆಂದರೆ ಜಯೋ ದೈವೇ ಪ್ರತಿಷ್ಠಿತ, ಗೆಲುವು ಅನ್ನೋದು ಅದೃಷ್ಟವನ್ನು ಅವಲಂಬಿಸಿದೆ ಅಂತ. ಅರ್ಜುನನ ಜೊತೆಗೆ ಒಂದು ಅದ್ಭುತವಾದ ಯುದ್ಧ ಮಾಡ್ತೀನಿ ಇವತ್ತು, ಅದನ್ನು ಎಲ್ಲರೂ ನಿಂತು ನೋಡಲಿ ಅಂಥದ್ದೊಂದು ಯುದ್ಧ ಮಾಡ್ತೀನಿ ಅಂತ ಹೇಳ್ತಾನೆ. ಇವರಿಬ್ಬರು ಹೀಗೆ ಮಾತಾಡ್ತಾ ಇರುವಾಗಲೇ ಅರ್ಜುನ ಭಯಂಕರವಾಗಿ ಇವರ ಸೈನ್ಯದ ಮೇಲೆ ಆಕ್ರಮಣ ಮಾಡ್ತಾನೆ. ಭಾರೀ ದೊಡ್ಡ ಆಕ್ರಮಣ ಮಾಡ್ತಾನೆ. ಅಂದರೆ ಬರೀ ಈ 6 ಜನ ಮಾತ್ರ ನಿಂತ್ಕೊಳ್ಳಲ್ವಲ್ಲ ಅಲ್ಲಿ ದುರ್ಯೋಧನ ನಿಂತಿದ್ದಾನೆ, ಇವನು ನಿಂತಿದ್ದಾನೆ ಅಂದ್ರೆ ಇವರು 6 ಜನ ಅಲ್ಲ, ಇವ್ರ ಜೊತೆಗಿರೋ ದೊಡ್ಡ ದೊಡ್ಡ ಸೈನ್ಯದೊಂದಿಗೆ ನಿಂತಿರೋದಲ್ಲಿ. ಹಾಗಾಗಿ ಅಷ್ಟು ಜನ ಅವನ ಮೇಲೆ ಬಿದ್ದಿರ್ತಾರಲ್ಲ, ಅವನು ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಸಂಹಾರ ಮಾಡ್ತಾನೆ ಅರ್ಜುನ.
ಓಕೆ.
ಅಷ್ಟು ಮಾಡಿ ಮತ್ತಷ್ಟು ಹತ್ತಿರಕ್ಕೆ ಜಯದ್ರಥನ ಕಡೆಗೆ ಹೋಗ್ತಾನೆ. ಅವನ ಜೊತೆಗೆ ಭೀಮ, ಸಾತ್ಯಕಿ ಇಬ್ಬರು ಅವನ ಜೊತೆಗೆ ಮುನ್ನುಗ್ಗುತ್ತಾ ಇರ್ತಾರೆ.
ಅರ್ಜುನಿಗೆ ಫಲ್ಗುಣ ಅಂತ ಹೆಸರು ಇದೆಯಲ್ಲ, ಯಾಕೆ ಅದು ಫಲ್ಗುಣ ಅಂತ ಸರ್?
ಹೌದು, ಅವನಿಗೆ 12 ಹೆಸರುಗಳಿವೆ ಅವನಿಗೆ.
ಹ್ಞೂ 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 ಓಕೆ.
ಆ ಮಾಸದಲ್ಲಿ ಹುಟ್ಟಿದ್ರಿಂದ ಫಲ್ಗುಣ ಅಂತ.
ಓ, ಫಾಲ್ಗುಣ ಮಾಸದಲ್ಲಿ ಹುಟ್ಟಿರೋದ್ರಿಂದ
ಕಿರೀಟಿ ಅಂತ ಕರೀತಾರೆ ಅವನನ್ನು, ಕೃಷ್ಣ ಅಂತಲೂ ಕರೀತಾರೆ.
ಕಿರೀಟ ಅಂತ, ಕಿರೀಟಿ ಅಂತ ಯಾಕೆ?
ಕಿರೀಟ ಇದ್ದವನು ಅಂತ ಅಷ್ಟೇನೆ, ಅದೆಲ್ಲರಿಗೂ ಇರ್ತಿತ್ತು.
ಓಕೆ ಓಕೆ.
ಅರ್ಜುನ ಅಂತ ಕರೀತಾರೆ.
ಹ್ಞೂ.
ಭಾಳ ಹೆಸರುಗಳಿವೆ ಅವನಿಗೆ.
ಬಟ್ ಅರ್ಜುನನ ಅವನ ಹೆಸರು ಬೇಸಿಕಲಿ.
ಹಾಂ, ಇಟ್ಟ ಹೆಸರು ಅರ್ಜುನ.
ಹ್ಞೂ.
ಕೌಂತೇಯ ಅಂತ ಕರೀತಾರೆ, ಪಾಂಡವ ಅಂತ ಕರೀತಾರೆ, ಪಾರ್ಥ ಅಂತ ಕರೀತಾರೆ.
ಪಾರ್ಥ ಅಂತ ಕರೀತಾರಲ್ವ? ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಮಹಾಭಾರತದಲ್ಲಿ ಕೌಂತೇಯ, ಪಾರ್ಥ, ಪಾಂಡವ ಅಂತವ್ರು ಎಲ್ಲರಿಗೂ ಕರೀತಾರೆ. ಪಾರ್ಥ ಅಂದರೆ ಪೃಥುವಿನ ಮಗ ಅಂತ, ಪೃಥ ಅಂತ ಅವಳ ಹೆಸರು. ಪೃಥ ಅಂತ ಕುಂತಿಯ ಹೆಸರು. ಕುಂತಿಗೆ ಇಟ್ಟ ಹೆಸರು ಪೃಥ ಅಂತ, ಪೃಥೆಯ ಮಗ ಅಂತ. ಅದು ಇವ್ರು 3 ಜನಕ್ಕೂ ಇದೆ ಅದು.
ಆಮೇಲೆ ಇದರಿಂದಾಗ ಕೃಷ್ಣನಿಗೂ ಒಂದು ಹೆಸರು ಬಂತು, ಪಾರ್ಥ ಸಾರಥಿ ಅಂತೇಳಿ.
ಹಾಂ, ಪಾರ್ಥ ಸಾರಥಿ ಅಂತ.
ಎಷ್ಟು ಹೆಣಕೊಂಡಿದೆಯಲ್ವ ಇದು ಕತೆ.
ಓ, ಭಾರಿ.
ಅದೇ ಒಬ್ರು ಬರ್ದಿದ್ದಾರ, ಒಂದು ತಲೆಮಾರಿನಲ್ಲಿ ಆಗಿದೆಯಾ ಅನ್ನೋ ಪ್ರಶ್ನೆ ಬರೋದು ಸಹಜ ಸರ್.
ಇಲ್ಲ, ಒಬ್ಬರೇ ಬರೀಬೇಕು, ಇಲ್ಲದೇ ಇದ್ರೆ ಇದು ಎಷ್ಟು ಅದನ್ನು ನಿಮಗೆ ಗೊಂದಲಗಳಾಗ್ಬಿಡ್ತಿತ್ತು.
ಇನ್ನೊಂದ್ರೆ ಇನ್ನೂ ಗೊಂದಲ ಆಗ್ಬಿಡುತ್ತೆ. ಹ್ಞೂ
ಈಗ ನೋಡಿ, ನಮಗೆ ಎಷ್ಟೇ ಗೊಂದಲ ಹುಟ್ಟಬೋದು, ನಿಮ್ಗೆ ಅಲ್ಲಿ ಗೊಂದಲ ಇಲ್ಲ. ಅಲ್ಲಿ ಕ್ಲಾರಿಟಿ ಇದೆ. ಅಷ್ಟು ವಿಸ್ತಾರ ಹೋದ್ರೂ ಪಕ್ಕ ಕ್ಲಾರಿಟಿ ಇದೆ ಅಲ್ಲಿ. ಅಷ್ಟು ಕ್ಲಾರಿಟಿ ಹಲವರು ಸೇರಿದಾಗ ಆಗೋಕ್ಕೆ ಸಾಧ್ಯ ಇಲ್ಲ. ಯುದ್ಧ ಮುಂದುವರಿಯತ್ತೆ, ಅವರು ಮುಂದುಗ್ಗುತ್ತಾರೆ. ಈ 6 ಜನ ಜಯದ್ರಥನನ್ನು ಹಿಂದಿಟ್ಕೊಂಡು ಮುನ್ನುಗ್ಗುತ್ತಾರೆ. ಸೂರ್ಯ ಕೆಂಪಾಗುತ್ತಾ ಇರ್ತಾನೆ, ಇವರು ಯುದ್ಧ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ. ಓಹೋ. ಆಮೇಲೆ ಸೂರ್ಯ ಒಂದ್ಸಲ ಕೆಂಪಾದರೆ ಅಸ್ತಂಗ ತಗೋದು ಭಾಳ ಬೇಗ ಆಗುತ್ತೆ ಆ್ಯಕ್ಚುಲಿ.
ಹೌದೌದು,
ನೀವು ಇಲ್ಲಿದ್ದಾಗ 40 ಡಿಗ್ರಿಲಿದ್ದಾಗ ಅದು ನಿಮಗೆ ನಿಧಾನ ಅನಿಸುತ್ತೆ.
ಹಾಂ,
ಯಾವಾಗ ಈ ಕಡೆ ಬಂದ್ಬಿಡ್ತೋ ಅಂದರೆ ನಿಮಗೆ ಮೂವ್ ಆಗೋದು ಕಾಣ್ತಾ ಇರುತ್ತೆ ನೀವು ಅಬ್ಸರ್ವ್ ಮಾಡಿದರೆ. ಸೊ ಅಂದರೆ ಸಸ್ಪೆನ್ಸ್ ಕ್ರಿಯೇಟ್ ಆಗಿದೆ.
ಹೌದು ಹೌದು. <laughs> ಅವರೆಲ್ಲರ ಮೇಲೆ ಅರ್ಜುನ ಭಯಂಕರವಾಗಿ ದಾಳಿ ಮಾಡ್ತಾನೆ. ಅವ್ರ ಬಾಣಗಳನ್ನು 2-3 ತುಂಡಾಗಿ ಎಸಿತಾನೆ ಭಾರೀ ಪ್ರಮಾಣದಲ್ಲಿ. ಅಂದರೆ ಅವನಿಗೂ ಅದೇ ಇದೆಯಲ್ಲ, ಈಗ ಸೂರ್ಯಾಸ್ತ ಆಗಬಾರದು ಅಂತ ಅವನು, ಸೂರ್ಯಾಸ್ತ ಆಗಲಿ ಅಂತ ಅವನು. ಅವರಿಗೆ ಏನಂದರೆ ಟೈಮ್ ಪಾಸ್ ಮಾಡಿದ್ರೆ ಸಾಕು, ಅವರಿಗೆ ಟೈಮ್ ಪಾಸ್ ಆದ್ರೆ ಆಯ್ತಷ್ಟೇ.
ಹೌದು ಹೌದು ಹೌದು. ಹ್ಞೂ ಹ್ಞೂ.
ಇವನಿಗೆ ಹಂಗಲ್ಲ, ಇವನಿಗೆ ಬೇರೆ ಕೆಲಸ ಮಾಡಬೇಕಿದೆ ಅಂತ.
ಅವರು ಡಿಫೆನ್ಸ್ ಮಾಡಿದ್ರೆ ಸಾಕು, ಇವ್ನು ಅಫೆನ್ಸ್ ಮಾಡಬೇಕಾಗಿದೆ, ಇವ್ನು ರನ್ ಗಳಿಸ್ಬೇಕು.
ಹೌದು ಹೌದು ಹೌದು. ಅವನ ಮೇಲೆ ಒಂದು ದೊಡ್ಡ ರಥ ಸೈನ್ಯವಂತಂದು ಸುತ್ತುವರೆದು ಬಿಡ್ತಾರೆ.
ಯಾರು
ಅರ್ಜುನನ ಸುತ್ತ ಇವರೆಲ್ಲ ಅಂದರೆ ಸಾವಿರ ಸಾವಿರ ರಥಗಳು ನಿಂತ್ಕೊಂಡ್ಬಿಡತ್ತೆ. ಈಗ ಯುದ್ಧ ಮಾಡ್ತಾ ಮಾಡ್ತಾ ಇರುವಾಗ ದೊಡ್ಡ ರಥ ಸೈನ್ಯದಿಂದ ಸುತ್ತುವರೆದು ನಿಂತು ಬಿಡ್ತಾರೆ. ಈಗ ಅಷ್ಟು ರಥ ನಿಂತರೆ ಅವನಿಗೆ ಜಯದ್ರಥನನ್ನು ಇದು ಮಾಡೋದಕ್ಕೆ ಆಗಲ್ವಲ್ಲ, ಹಾಗೆ ನಿಂತ್ಕೋತಾರೆ. ಅಸ್ತ್ರಗಳನ್ನು ಪ್ರಯೋಗ ಮಾಡ್ತಾರೆ ಅವರು, ಶಸ್ತ್ರಗಳನ್ನು ಅಲ್ಲ. ಉಳಿಸ್ಕೊಳ್ಳುವ ಎಷ್ಟು ಪ್ರಯತ್ನ ಮಾಡ್ತಾರೆ ಅಂದರೆ ಅಸ್ತ್ರಗಳನ್ನು ಪ್ರಯತ್ನ ಮಾಡ್ತಾರೆ. ಆದರೆ ಅವನನ್ನು ಏನೂ ಮಾಡೋದಕ್ಕಾಗೋದಿಲ್ಲ. ಅವನು ಅಸ್ತ್ರಗಳಿಂದಲೇ ಇದು ಮಾಡ್ತಾ ಇಡೀ ಸೈನ್ಯವನ್ನು ನುಚ್ಚು ನೂರು ಮಾಡ್ತಾ ಜಯದ್ರಥನ ಎದುರಿಗೆ ಹೋಗ್ತಾನೆ. ಕರ್ಣ ಅರ್ಜುನರಿಗೆ ಒಂದು ಯುದ್ಧ ಆಗತ್ತೆ. ಅಲ್ಲಿ ಕರ್ಣ ಬಂದು ನಿಂತ್ಕೋತಾನೆ. ಅವರಿಬ್ಬರ ನಡುವೆ ಒಂದು ಭಯಂಕರವಾದ ಯುದ್ಧ ಆಗತ್ತೆ.
ಕರ್ಣ ಮತ್ತು ಅರ್ಜುನ್ ಮಧ್ಯೆ.
ಅರ್ಜುನ.
ಓಕೆ. ಹ್ಞೂ
ಕರ್ಣ ಬಂದಾಗ ಭೀಮ, ಸಾತ್ಯಕಿ, ಯೂಧಾನ, ಉತ್ತಮೋಜಸ್ ಇವರುಗಳು ನಿಂತ್ಕೋತಾರೆ ಇದಕ್ಕೆ, ಯುದ್ಧಕ್ಕೆ. ಎಲ್ಲರ ಜೊತೆಗೆ ಕರ್ಣ ಯುದ್ಧ ಮಾಡ್ತಾನೆ. ಆಗ ಅದರಲ್ಲಿ ಮುಖ್ಯವಾಗಿ ಮೂರು ಮಹಾರಥಿಗಳ ಜೊತೆಗೆ ಕರ್ಣ ಯುದ್ಧ ಮಾಡ್ತಾನೆ: ಅರ್ಜುನ, ಸಾತ್ಯಕಿ ಮತ್ತು ಭೀಮ.
ಹ್ಞೂ ಹ್ಞೂ ಹ್ಞೂ
ಅವರಿಬ್ಬರ ಯುದ್ಧ ಹೇಗೆ ನಡೀತಾ ಹೋಗುತ್ತೆ ಅಂದರೆ, ಬಾಣಗಳೇ ತುಂಬಿ, ಇಬ್ಬರು ಬಿಟ್ಟ ಸಾವಿರ ಬಾಣಗಳು ತುಂಬಿ ಅವರಿಗೆ ಅವರು ಕಾಣಿಸಲ್ಲ ಅನ್ನೋ ಥರ ಆಗುತ್ತೆ. ಅರ್ಜುನನಿಗೆ ಕರ್ಣ ಎಲ್ಲಿದ್ದಾನೆ ಅಂತ ಗೊತ್ತಾಗಲ್ಲ, ಕರ್ಣನಿಗೆ ಅರ್ಜುನ ಎಲ್ಲಿದ್ದಾನೆ ಅಂತ ಗೊತ್ತಾಗಲ್ಲ. ಅವರೇ ಕೂಗಿ ಹೇಳ್ಕೊಂಡು ಯುದ್ಧ ಮಾಡ್ತಾರೆ. ಪಾರ್ಥೋಹಮಸ್ಮಿ ತಿಷ್ಠತ್ವಂ ಕರ್ಣೋಹಂ ತಿಷ್ಠ ಫಲ್ಗುಣ ಅಂತ, ಇಲ್ಲಿದ್ದೀನಿ ಕರ್ಣ ಅಂತ ಇವನು ಕೂಗಿ ಹೇಳ್ತಾನೆ, ಅವನು ನಾನು ಇಲ್ಲಿದ್ದೀನಿ ಅರ್ಜುನ ಅಂತ ಹೇಳ್ತಾನೆ. ಹಂಗೆ ಯುದ್ಧ ಮಾಡ್ತಾರೆ. ಅದ್ರ ಜೊತೆಗೆ ವಾಗ್ಯುದ್ಧವನ್ನು ಮಾಡ್ಕೊಳ್ತಾರಂತೆ. ವಾಕ್ಶಲ್ಯೈಹಿ ಸ್ತುದತಾಂ ತಥಾ ಅಂತ ಮಾತಿನಿಂದ ಒಬ್ಬರನ್ನೊಬ್ಬರು ತಿವಿತಾರೆ. ಆಗ ದುರ್ಯೋಧನ ತನ್ನವರಿಗೆ ಹೇಳ್ತಾನೆ, ಕೃಷ್ಣ ಕರ್ಣನ ರಕ್ಷಣೆಗೆ ಹೋಗಿ ಇವತ್ತು ಅರ್ಜುನನನ್ನು ಸಂಹಾರ ಮಾಡ್ತೇನೆ ಅಂತ ಹೇಳಿದಾನೆ ಕರ್ಣ ನನ್ನ ಹತ್ರ, ಹಾಗಾಗಿ ಎಲ್ಲರೂ ಉತ್ಸಾಹದಿಂದ ಹೋಗಿ ಅಂತ. ಅವನು ಬಹಳ ಪ್ರಚಂಡ. ಕರ್ಣದೆಲ್ಲ ಎಲ್ಲೂ ಹೇಳಿಲ್ಲ ಇವತ್ತು ಅರ್ಜುನನ್ ಕೊಲ್ತೀನಿ ಅಂತ, ತಡಿತೀನಿ ಅಂತ ಹೇಳಿದಾನೆ ಅವನು. ಆದರೆ ಇವನು ಹೇಳುವಾಗ ಅವನು ಅರ್ಜುನನ್ ಕೊಲ್ತೀನಿ ಅಂತ ಹೇಳಿದಾನೆ, ಎಲ್ಲ ಎದ್ದು ಬಂದ್ಬಿಡಿ ಅಂತ ಕರೀತಾನೆ. ಅದೆಲ್ಲ ನೋಡಿದ ಅವನು ಒಳ್ಳೆ ನಾಯಕ ಕೂಡ ಹೌದವನು.
ಉದ್ದೇಶ ಒಳ್ಳೇದಲ್ಲ ಬಿಟ್ರೆ ನಾಯಕ ಒಳ್ಳೆಯವನೇ.
<laughs> ಹೌದು. ಒಂದು ಹಂತದಲ್ಲಿ ಅರ್ಜುನ ಅವನ 4 ಕುದುರೆಗಳನ್ನು ಕೊಂದು, ಅವನ ಸಾರಥಿಯನ್ನು ಕೊಂದು, ಅವನ ಮೇಲೆ ಬಾಣಗಳನ್ನು ಬಿಡ್ತಾನೆ. ಆ ಬಾಣಗಳು ಹೆಂಗೆ ಮಾಡುತ್ತೆ ಅಂದರೆ ಅವನಿಗೆ ಏನು ಮಾಡಬೇಕು ಅಂತ ಗೊತ್ತಾಗದಿದ್ದಾಗ ಆಗ್ಬಿಡತ್ತೆ ಕರ್ಣನಿಗೆ. ಅವನನ್ನು ಅಶ್ವತ್ಥಾಮ ತನ್ನ ರಥಕ್ಕೆ ಹತ್ತಿಸ್ಕೊಳ್ತಾನೆ. ಮತ್ತು ಉಳಿದವರು ಅರ್ಜುನನ ಜೊತೆಗೆ ಯುದ್ಧ ಮುಂದುವರಿಸ್ತಾರೆ. ಜಯದ್ರಥ ಕೂಡ ಯುದ್ಧ ಮಾಡ್ತಾನೆ ಇವನ ಮೇಲೆ. ಯಾಕೆ ನಾವು ಸುಮ್ಮನೆ ನಿಂತ್ಕೊಳ್ಳೋಕೆ ಬರಲ್ಲ ಅಲ್ಲಿ.
ಹೌದು, ಆಬ್ವಿಯಸ್. ಹ್ಞೂ ಹ್ಞೂ ಸುಮ್ಮನೆ ನಿಂತ್ಕೊಂಡ್ರೆ ಅವ್ನು ಬೇಗ ಸಾಯ್ತಾನೆ ಆ್ಯಕ್ಚುಲಿ.
ಸಾಯ್ತಾನೆ ಸಾಯ್ತಾನೆ.
ಹ್ಞೂ
ಅವನು ಸಂರಕ್ಷಣೆಯನ್ನು ಮಾಡ್ಕೊಳ್ಳೇಬೇಕು. ಅರ್ಜುನನ ಮೇಲೆ ಭಾರಿ ಪ್ರಮಾಣದಲ್ಲಿ ಆಕ್ರಮಣ ಮಾಡ್ತಾರೆ. ಅಂದರೆ ಈ ಮಹಾವೀರರ ಜೊತೆಗೆ ಅಸಂಖ್ಯ ಸೈನಿಕರು, ಯಾಕೆಂದರೆ ಇಡೀ ಸೈನ್ಯವೇ ಅಲ್ಲಿದೆಯಲ್ಲ, ಅವರು ಮಾಡ್ತಾರೆ.
ಹ್ಞೂ ಹ್ಞೂ
ಎಲ್ಲರೂ ಅರ್ಜುನನ ಮೇಲೆ ಆಕ್ರಮಣ ಮಾಡೋರು, ಎಲ್ಲ ಆಯುಧಗಳಿಂದ ಮಾಡ್ತಾರೆ. ಬರೀ ಯಾರೋ ಬಾಣದಿಂದ ಅಂತಲ್ಲ, ಯಾರ್ಯಾರ ಕೈಲಿ ಯಾವ್ಯಾವ ಆಯುಧ ಇದೆಯೋ, ಗದೆ ಇದೆ, ಪರಿಗ ಇದೆ, ಬಿಂಡಿಪಾಲ ಇದೆ, ಶತಗ್ನಿ ಇದೆ, ಏನೇನಿದೆಯೋ, ಪ್ರಾಸ ಇದೆ, ಅದರಿಂದೆಲ್ಲ ದಾಳಿ ಮಾಡ್ತಾರೆ. ಅಷ್ಟು ಜನರನ್ನು ಅರ್ಜುನ ಬದಿಗೆ ಸರಿಸ್ತಾ ಹೋಗಿ ಜಯದ್ರಥನ ಎದುರು ನಿಂತು 64 ಬಾಣ ಹೊಡಿತಾನೆ ಅವನಿಗೆ. ಅವನ ಧ್ವಜವನ್ನು, ವರಾಹ ಧ್ವಜ ಅವನದ್ದು, ವರಾಹ ಅಂದರೆ ಹಂದಿ, ಅದರ ಧ್ವಜ, ಅದನ್ನು ಕತ್ತರಿಸ್ತಾನೆ.
ಹ್ಞೂ ಹ್ಞೂ ಹ್ಞೂ
ಅವನು ನಿಲ್ಲಿಸೋದಿಲ್ಲ, ಅವನು ಇವನಿಗೆ 3 ಬಾಣ ಹೊಡಿತಾನೆ. ಜಯದ್ರಥ ಮತ್ತು ಅರ್ಜುನರ ಯುದ್ಧವೇ ಮುಂದುವರಿಯತ್ತೆ. ಅಂದರೆ ಈ ಹಿಂದೂ ಜಯದ್ರಥ ಬಂದು ಹೀಗೆ ಬಾಣ ಹೊಡೆದಿದ್ದು ಅರ್ಜುನ ಹೊಡೆದಿದ್ದು ಅಲ್ಲ ಇತ್ತು. ಆಗ ಉಳಿದವ್ರ ರಕ್ಷಣೆಗೆ ಬರ್ತಾ ಇದೆ. ಆದರೆ ಯಾರೂ ರಕ್ಷಣೆಗೆ ಬರದೇ ಇರೋ ಥರ ಮಾಡಿಕೊಂಡು ಈ ಅರ್ಜುನ ಯುದ್ಧ ಮುಂದುವರಿಸ್ತಾನೆ. ಹಾಗಾಗಿ ಜಯದ್ರಥನೇ ಇವನ ಜೊತೆಗೆ ಯುದ್ಧ ಮಾಡೋದು ಅನಿವಾರ್ಯ ಆಗತ್ತೆ.
ಓಕೆ.
ಜಯದ್ರಥನ ಕುದುರೆಗಳನ್ನು ಕೊಲ್ತಾನೆ, ಜಯದ್ರಥನ ಸಾರಥಿಯನ್ನು ಕೊಲ್ತಾನೆ ಅರ್ಜುನ. ಮತ್ತೆ ಇನ್ನೊಂದು ಬಾಣ ಬಿಟ್ಟು ಅವನ ಬಾಣವನ್ನು ಅಲ್ಲ, ಅವನ ಬಿಲ್ಲನ್ನು ತುಂಡರಿಸ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ತಡ ಮಾಡಬೇಡ, ಸೂರ್ಯಾಸ್ತ ಆಗ್ತಾ ಇದೆ, ಕೊಂದು ಬಿಡು ಅವನನ್ನು ಅಂತ.
ಈ ಕೃಷ್ಣ ಬೇಕಲ್ವಾ? ಈ
ಬೇಕೇ ಬೇಕು. ಕೃಷ್ಣ ಒಬ್ಬ ಇಲ್ಲದೇ ಇದ್ದರೆ ಯುದ್ಧ ನಡೆಯಲ್ಲ ಅಂತ. ಅಂದರೆ ಅದು ಎಷ್ಟು ಚೆನ್ನಾಗಿ ಕೃಷ್ಣನ ಪಾತ್ರ ಇಲ್ಲಿದೆ ಅಂದರೆ, ಬದುಕಿಗೆ ಹಿಂಗೊಬ್ಬ ಕೃಷ್ಣ ಬೇಕಾಗತ್ತಲ್ವಾ ಅಂತ. ನಾವು ಬದುಕ್ತಾ ಇರುವಾಗ ನಮ್ಗೆ ಯಾರೋ ಒಬ್ಬ ಅವನು ಯುದ್ಧ ಮಾಡ್ತಾ ಇರಬಾರದು, ಅದರ ಅವನು ನೋಡ್ತಾ ಹೇಳ್ತಾ ಇರಬೇಕು ಅಂತ. ಇಲ್ಲಿ ಕೃಷ್ಣ ಆಗಿದ್ದ ಅವನೇ ಯುದ್ಧ ಮಾಡ್ತಾ ಇದ್ದಿದ್ರೆ ಕೃಷ್ಣ ಇಷ್ಟು ಸಲಹೆ ಕೊಡೋಕ್ಕಾಗಲ್ಲ. ಅವನು ಪಕ್ಕ ಸುಮ್ಮನೆ ನೋಡ್ತಾ ಇರ್ತಾನೆ, ಯಾವಾಗ ಏನು ಬೇಕೋ ಅದನ್ನು ಹೇಳ್ತಾನೆ. ಇದನ್ನು ಹೇಳ್ತಾ ಕೊಲ್ಲು ಅಂತ ಹೇಳುವಾಗ ಹೇಳ್ತಾನೆ, ನೀನು ಸುಮ್ಮನೆ ಅವನನ್ನು ಕೊಲ್ಲುವಂತಿಲ್ಲ ಅಂತ ಕೃಷ್ಣ ಹೇಳ್ತಾನೆ. ಸುಮ್ಮನೆ ಜಯದ್ರಥನನ್ನು ಕೊಲ್ಲುವಂತಿಲ್ಲ.
ಕ್ಲೈಮ್ಯಾಕ್ಸ್ಗೆ ಹತ್ರ ಬಂದಿದ್ದೀವಿ, ಬಟ್ ಇನ್ನೂ ಒಂದಷ್ಟು ವಿಚಾರಗಳಿರೋದ್ರಿಂದ ನಾವು ವಧೆ ಮಾಡ್ತಾ ಇಲ್ಲ ಸದ್ಯಕ್ಕೆ. ಜಯದ್ರಥ
ಯಾಕೆಂದ್ರೆ ಅರ್ಜುನ ವಧೆ ಮಾಡ್ತಾ ಇಲ್ಲ ಇನ್ನು.
ಇನ್ನೂ ಅರ್ಜುನ ವಧೆ ಮಾಡ್ತಾ ಇಲ್ಲ. ಸೊ ಮಹಾಭಾರತ ಅಂದರೆ ಅದು ಅಚ್ಚರಿಗಳು ಕೂಡ, ಅದು ನೀವು ಅಲ್ವಾ, ನನಗಂತೂ ಆಶ್ಚರ್ಯ ಆಗ್ತಾ ಇದೆ ಅಲ್ವಾ, ಸರ್ಪ್ರೈಸ್ಗಳು ಎಷ್ಟೊಂದಿದೆ. ಸೊ ಆ ಥರ ಇದೇ. ಈ ನೇರವಾಗಿ ಯುದ್ಧ ಏನು ಶುರು ಆಗಿದೆ ಅದು ಎಲ್ಲಿಗೆ ಹೋಗಿ ನಿಂತ್ಕೊಳ್ಳುತ್ತೆ. ಮತ್ತು ಯಾಕೆಂದರೆ ಸಮಯ ತುಂಬ ಕಡಿಮೆ ಇದೆ ಮತ್ತು ಕೃಷ್ಣ ಹೇಳ್ತಾ ಇದ್ದಾನೆ ಸಾಯಿಸು ಅಂತ ಹೇಳ್ದೆ, ಬಟ್ ಸುಮ್ಮನೆ ಸಾಯಿಸುವಂತಿಲ್ಲ ಅಂತಂದ. ಅಲ್ಲೇನೋ ಬೇರೆ ಏನೋ ಶುರು ಆಗುತ್ತೆ, ಬೇರೆ ಏನೋ ಇದೆ ಅಂತ ಗೊತ್ತಾಗುತ್ತೆ. ಸೊ ಅದು ಏನಿದೆ ಅನ್ನೋದನ್ನು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಸೊ ಇದೆಲ್ಲವನ್ನು ನಮಗೆ ಹೇಳ್ತಿರುವಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So ಸ್ನೇಹಿತರೆ, ನಿಮ್ಮ ಕಮೆಂಟ್ಗಳಿಗೆ ಸ್ವಾಗತ, ಪ್ರಶ್ನೆಗಳಿಗೆ ಸ್ವಾಗತ, ಅನಿಸಿಕೆಗಳಿಗೆ ಸ್ವಾಗತ. ಮತ್ತು ಲೈಕ್ ಮಾಡಿ ವಿಡಿಯೋನ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾರೆ gaurish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು, the secrets of Mahabharata. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.